ಸೊ ಇವತ್ತು ಯಾವುದೇ ದೇಶದಲ್ಲಿ ಕಾನೂನಿನ ಆಡಳಿತ, ಸಂವಿಧಾನ ಆಡಳಿತ ಬ- ಆಡಳಿತ ಬಂದ ಮೇಲೆ ಅದೆಲ್ಲವೂ ಕೂಡ ಹೋಗ್ಬೇಕಾಗುತ್ತೆ. ಸೊ ಆದರೆ ಈ ಸಮಸ್ಯೆ ಏನಿರೋದು ಇಲ್ಲಿ, ಇವತ್ತಿನ ಸಂವಿಧಾನದ ಆಡಳಿತದಲ್ಲೂ ಕೂಡ ಮತ್ತದೇ ಹಿಂಸೆಯನ್ನು, ಮತ್ತದೇ ಮೇಲು ಕೀಳಿನ ತಾರತಮ್ಯಗಳನ್ನು, ಮತ್ತದೇ ಅಸಮಾನತೆಯನ್ನು ಪ್ರತಿಪಾದಿಸ್ತಕ್ಕಂಥ ಶಕ್ತಿಗಳು ನಮ್ಮನ್ನು ಆಳ್ತಾ ಇದ್ದಾವೆ. ಅವರಿಗೆ ಈ ಸಮ ಸಮತೆಯ, ಸೋದರತೆಯ, ಭ್ರಾತೃತ್ವದ ಭಾರತ ಬೇಕಾಗಿಲ್ಲ, ಪ್ರಜಾಪ್ರಭುತ್ವದ ಭಾರತ ಬೇಕಾಗಿಲ್ಲ. ಹಾಗಾಗಿ ಪದೇ ಪದೇ ಅವರು ಹಿಂದಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿ ನೋಡ್ತಾರೆ. ಭಾರಿ ಇದು ವೇ- ವೇದ ಕಾಲದ ಕಾಲ ಹಂಗಿತ್ತು, ಗುಪ್ತರ ಕಾಲದಲ್ಲಿ ಹಂಗಿತ್ತು, ವಿಜಯನಗರ ಕಾಲದಲ್ಲಿ ಹಾಗಿತ್ತು, ಆ, ಮಹಮ್ಮದ್ ಬ- ಗ- ಗ- ಗೋರಿ ಬಂದು ಹಾಳು ಮಾಡ್ದ, ಆ, ಖಿಲ್ಜಿ ಬಂದು ಹಾಳು ಮಾಡ್ದ, ಅವ್ರು ಯಾರು ಬರ್ದು ಹೋಗಿದ್ರೆ ಇದು ಭಾರಿ ಸುಂದರವಾಗಿರ್ತಿತ್ತು. ಆ, ಈ ದೇಶದಲ್ಲಿ ಜಾತಿ ವ್ಯವಸ್ಥೆನೇ ಇರಲಿಲ್ಲ, ಬ್ರಿಟಿಷರು ಬಂದು ಸೆನ್ಸಸ್ ಮಾಡಿ ಜಾತಿ ವ್ಯವಸ್ಥೆ ಕೊಟ್ಟಿದ್ದು, ಅಲ್ಲಿವರೆಗೂ ಯಾರಿಗೂ ಜಾತಿನೇ ಗೊತ್ತಿರಲಿಲ್ಲ, ಇವೆಲ್ಲ ಇದಾವಲ್ಲ. ಸೊ ಎಲ್ಲವೂ ಕೂಡ ಅವರು ಬೇಕು ಅಂತ ನಮ್ಮ ಮುಂದೆ ಇಡ್ತಾ ಇರ್ತಕ್ಕಂಥ ಒಂದು ಬೈನರಿಯ ಚರ್ಚೆಗಳು. ಅವರ ಉದ್ದೇ ಅದರಿಂದ ಇರ್ತಕ್ಕಂಥ ರಾಜಕೀಯ ಆರ್ಥಿಕ ಉದ್ದೇಶಗಳೇ ಬೇರೆ ಇದೆ. ಈ ಸ ದೇಶದ ಸಂಪತ್ತನ್ನು ಕಿ ಕ್ರೋಢೀಕರಣ ಮಾಡ್ತಕ್ಕ ಒಂದೇ ಒಂದೇ ಕಡೆ ಅದನ್ನ ಕ್ರೋಢೀಕರಿಸ್ತಕ್ಕಂಥದ್ದು, ದೇಶದ ಜ್ಞಾನವನ್ನು ಒಂದೇ ಕಡೆ ಕ್ರೋಢೀಕರಿಸ್ತಕ್ಕಂಥದ್ದು, ಅಧಿಕಾರವನ್ನು ಕೇಂದ್ರೀಕರಣ ಮಾಡ್ತಕ್ಕಂಥದ್ದನ್ನೇ ಅವರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ಹಾಗಾಗಿ ಪ್ರಜಾಪ್ರಭುತ್ವ ಅನ್ನುವಂಥದ್ದನ್ನೇ ಇವೆಲ್ಲವನ್ನು ವಿಕೇಂದ್ರೀಕರಣ ಮಾಡಬೇಕು ಅನ್ನುವಂಥದ್ದೇ ಪ್ರಜಾಪ್ರಭುತ್ವ ಅನ್ನುವಂಥದ್ದು ಅಥವಾ ಜನತಂತ್ರ ಅನ್ನುವಂಥದ್ದು.